ನಮ್ಮ ಅತ್ತೆಗೆ ನಾನು ಇಷ್ಟೆಲ್ಲ ಕೆಲಸ ಹೇಳ್ತಾ ಇದ್ದೀನಿ, ಇದು ಸರಿನೋ ತಪ್ಪೋ ಗೊತ್ತಾಗ್ತಾ ಇಲ್ಲ. ಅಜ್ಜಿ ನೋಡಿದ್ರೆ ನಿನ್ನೆ ಸಿಕ್ಕಿರೋ ಅವಕಾಶನ ಚೆನ್ನಾಗಿ ಬಳಸ್ಕ, ನಿಮ್ಮ ಅತ್ತೆಗೆ ಸರಿಯಾಗಿ ಬುದ್ಧಿ ಕಲ್ಸು, ನೀನೇನು ಮಾಡಕ್ ಹೋಗ್ಬೇಡ ಅಂತ ಹೇಳವ್ರೆ. ಅಜ್ಜಿ ಹೇಳೋದು ಒಂಥರ ಸರಿನೇ. ನಮ್ಮ ಅತ್ತೆ ಉಸಿರು ಒಳ್ಳಿ ಇದ್ದಂಗೆ, ಅದು ಯಾವಾಗ ಬದಲಾಗ್ತಾರೆ ಅಂತ ಹೇಳಕ್ಕಾಗಲ್ಲ. ಏನಾದ್ರೂ ನಾವು ಒಡವೆ ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ನನ್ನ ಎಷ್ಟು ಆಟ ಆಡ್ಸೋರು. ಹಾ, ಬೇಕು ಅಂದ್ರೆ ಅವ್ರ ಕಾಲನ್ನು ಒತ್ತಿಸ್ಕೊಳ್ಳೋರು ಅನ್ಸುತ್ತೆ. ನಾನೇನಾದ್ರೂ ಅವ್ರು ಹೇಳ್ದಂಗೆ ಕೇಳಬೇಕಾಗಿತ್ತು ಅನ್ನೋ ಪರಿಸ್ಥಿತಿ ಬಂದಿದ್ರೆ. ಅಜ್ಜಿ ಹೇಳಿದ್ದೆ ಸರಿ. ಒಟ್ನಲ್ಲಿ ನಮ್ಮ ಅತ್ತೆಗೆ ಸರಿಯಾಗಿ ಕೆಲಸ ಮಾಡಿಸ್ಬೇಕು ಇನ್ನೊಂದು ತಿಂಗಳು. ಅತ್ತೆ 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 ಬನ್ನಿ ಇಲ್ಲಿ. ಇವಳೊಬ್ಳು <laughs> ಒಂದು ತಿಂಗಳು ನಾನು ಇವಳು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿ ಹಗ್ಲಾಗ್ಲ ಎಲ್ಲದಕ್ಕೂ ಅತ್ತೆ ಅತ್ತೆ ಅಂತ ಬಡ್ಕೊಂತಾಳೆ ಹಂಗೇನಿ. ಅತ್ತೆ ಕರೆದ ತಕ್ಷಣ ಬರಕ್ಕಾಗಲ್ವಾ? ಹಾ, ಅಲ್ಲೇ ಏನು ಗುಸುಗುಸು ಹಂಗೆ ಏನೋ ಬೈಕಂತ ಇದ್ರ ನನ್ನ? ಹಾ, ಏನು ಇಲ್ಲ, ಹೇಳು, ಏನ್ ಕರೆದಿದ್ದು? ಏನಿಲ್ಲ ಅತ್ತೆ, ನನ್ಗೆ ಯಾಕನ ಒಂದ್ ಸ್ವಲ್ಪ ತಲೆ ನೋಯ್ತೈತತ್ತೆ, ಒಂದಿಷ್ಟು ಕಾಫಿ ಕಾಸ್ಕೊಂಬಂತೀರಾ? ಸ್ವಲ್ಪ ಚೆನ್ನಾಗಿರ್ಲಿ. ಹಾ, ಹಾಲು ಜಾಸ್ತಿ ಹಾಕ್ಬಿಟ್ಟು ಕಾಸ್ಕೊಂಬನ್ನಿ. ಹಾ, ಕಾಫಿನ ಈಟತ್ನಾಗ್ಲ? ಹಾಲಿಲ್ಲ ಕಣೆ ನಮ್ಮ ಮನೆಗೆ, ಹಾಲಿಲ್ದೇ ಇರೋದ ನಾನೆಲ್ಲಿಂದ ತಂದು ಕಾಸನ? ಹಾ, ಅಯ್ಯೋ ಹಾಲಿಲ್ಲ ಅಂದ್ರೆ ಹೋಗಿ ಅಲ್ಲಿ ವಹಿಸ್ಕೊಂಬತ್ತೀವಲ್ಲ ಆ ಮಲ್ಲಜ್ಜಿರ ಮನೆಗೆ ಹೋಗಿ ವಹಿಸ್ಕೊಂಬಂದು ಕಾಸ್ರಿ. ಹಾಲಿಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಟ್ರೆ ಆಗುತ್ತಾ? ಈ ಮೂದೇವಿ ನೋಡ್ದ, ನಾನು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಬಿದ್ದಿದ್ಲು, ಈಗ ನನ್ನ ಮೇಲೆ ದರ್ಬಾರ್ ನಡೆಸ್ತಾಳೆ ದರ್ಬಾರ. ಹಾ, ಥೂ, ನಾನು ಹೋಗಿ ಹೋಗಿನ ರಾಣಿ ಕೊಟ್ಟಿರೋ ಸರನ ಮರ್ತು ಬಿಟ್ಟು ಈ ಲವಡಿ ಕದ್ದಿದ್ದಾಳೆ ಅಂತನ ಹೇಳ್ಬಿಟ್ಟು ನಾನೇ ತಗ್ಲಾಕೊಂಡಂಗಾಯ್ತು. ಆ ರಾಣಿ ಒಬ್ಳು ಅವತ್ತು ಬರ್ಲಿಲ್ಲ ಅಂತಂದಿದ್ರೆ ಹಾ ಇವತ್ತು ಇವಳು ನಾನು ಹೇಳ್ದಂಗೆ ಕೇಳೋಳು. ಆ ರಾಣಿ ನಮ್ಮ ಮನೆಗೆ ಸರ ಹಾಕ್ಕೊಂಡು ಬಂದು ಎಲ್ಲ ಎಡವಟ್ಟು ಮಾಡಿ ಕೇಳು. ಥೂ, ನಾನು ನೋಡು ಈ ದರಿದ್ರ ಹೇಳ್ದಂಗೆ ಕೇಳ್ಬೇಕಾಗೈತಿ. ಇನ್ನೂ ಒಂದು ತಿಂಗಳು ತಕನ ಇನ್ನ ಎಷ್ಟು ಅವಮಾನ ಅನ್ಭವಿಸ್ಬೇಕೋ ಏನೋ ಇವಳಿಂದನ. ಅತ್ತೆ ಅತ್ತೆ, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಬೇಗ ಹೋಗಿ ಕಟ್ ಕಾಸ್ಕೊ ಬರಾಗ್ರಿ. ಹಾ, ಆಯ್ತು ಆಯ್ತು, ಅರ್ಥ ಆಯ್ತು. ಕುಕ್ಕರ್ ಬಡಿ ಕಾಸ್ಕೊಂಬತ್ತೀನಿ. ಹಾ, ಏನಿದು ಹಿಂಗ್ ಮಾತಾಡ್ತಾ ಇದೀರಲ್ಲ? ಗೌರವ ಕೊಟ್ಟು ಮಾತಾಡ್ಸ್ಬೇಕು ಅಂತ ಅಜ್ಜಿ ಹೇಳಿಲ್ವಾ? ಹಾ, ಏನಾರ ಗೌರವ ಕೊಟ್ಟು ಮಾತಾಡ್ಲಿಲ್ಲ ಅಂತಂದ್ರೆ ಇನ್ನೊಂದ್ಸಲ ಇನ್ನೊಂದ್ ತಿಂಗಳು ಜಾಸ್ತಿ ಮಾಡಿಸ್ತೀನಿ ಅಂತ ನಾ ಹೇಳವ್ರೆ ತಾನೆ? ಹಾ, ಅಯ್ಯೋ ಗೌರವ ಕೊಡ್ತಾ ಇದೀನಲ್ಲಿ, ನಿನ್ನೇನು ಹಂಗಾರೆ ಅಮ್ಮವ್ರೆ ಅಂತ ಮಾತಾಡ್ಸ್ಬೇಕಾ? ಅಮ್ಮವ್ರೆ ಗಿಮ್ಮವ್ರೆ ಏನು ಬೇಡ, ನನ್ನ ಹೆಸರು ಏನಿದೆಯೋ ಅದನ್ನ ಕರೆದ್ರೆ ಸಾಕು. ಹಾ, ಶ್ರೀದೇವಿ ಅಂತಾನೆ ಕರೀರಿ, ನಾನೇನು ಅಷ್ಟು ದೊಡ್ಡ ಇವಳಲ್ಲ. ಹಾ, ಸಿಕ್ಕಿದ್ದೆ ಅವಕಾಶ ಅಂತೇಳಿ ಹೆಂಗ್ ಬೇಕು ಹಂಗ್ ಮಾತಾಡಕ್ಕೆ ನಾನೇನು ಅಷ್ಟು ದಡ್ಡಿ ಅಲ್ಲ. ನಿಮಗೆ ಸಿಗ್ಬೇಕಾಗಿರೋ ಮರ್ಯಾದೆನ ನಾನು ಕೊಟ್ಟೆ ಕೊಡ್ತೀನಿ, ನೀವು ನನಗೆ ಮರ್ಯಾದೆ ಕೊಟ್ರೆ ಅಷ್ಟೇ ಸಾಕು. ಹಾ, ಹೋಗಿ ಕಾಪಿ ಕಾಸ್ಕೊ ಬರಗ್ರಿ. ಆರಾಮ ಕುಕ್ಕೊಂಡಿರು, ಹೋಗಿ ಹಾಲು ಇಸ್ಕೊಬತ್ತೀನಿ. ಎಲ್ಲ ಅವ್ರ ಮನೆಗೆ ಹಾಲು ಇದಾವೋ ಇಲ್ವೋ ಕೇಳ್ಕೊಂಬಿಟ್ಟು ಅವ್ರ ಮನೆಗೇನೆ ಇದ್ರೆ ಒಂದ್ ಲೋಟದಾಗ ಒಯ್ಸ್ಕೊಂಬರು ಅಂತನ ಇಸ್ಕೊ ಬರ್ತೀನಿ. ಹಾ, ಸರಿ ಸರಿ ಆಯ್ತು, ಜಲ್ದಿ ಬರ್ಬೇಕು ಹೋಗಿ. ಆಯ್ತು ಕಣೆ, ಹಿಂಗ್ ಹೋಗಿ ಹಂಗ್ ಬಂದ್ಬಿಡ್ತೀನಿ. ಹಾ, ಅಲ್ಲಿವರೆಗೂ ಸುಮ್ಮನೆ ಯಾಕೆ ಕೂತ್ಕೊಂಡಿರ್ತೀಯ? ಏನಾನ ತಿನ್ನು. ಹಾ, ಏನಾನ ತಿನ್ನಕ್ ತಂದ್ಕೊಡ್ಲಾ?
ಹಾ, ತಿನ್ನಕ್ಕ ಏನು ಬೇಡ ಅತ್ತೆ. ಹಾ, ನೀವು ಇಷ್ಟು ಹೇಳಿದ್ರಲ್ಲ ಅಷ್ಟೇ ಸಾಕು. ಹೋಗಿ ಹಾಲು ತಂದು ಕಾಪಿ ಕಾಸ್ರಿ ಜಲ್ದಿ. ಹಾ, ಸರಿ ಸರಿ ಆಯ್ತು, ಕುಕ್ಕೊಂಡಿರು. ಸಿಕ್ಕಿದ್ದೆ ಚಾನ್ಸು ಅಂತಾನ. ಹಾ, ನನ್ನ ಮೇಲೇನೆ ಅಧಿಕಾರ ಚಲಾಯಿಸಕ್ ಬರ್ತಾಳೆ. ಐತೆ ಕಣಿ ಐತೆ, ಇನ್ನೊಂದು ತಿಂಗಳು ಮುಗಿಲಿ. ಹಾ, ನಿನಗೆ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಇದನ್ನೆಲ್ಲ ನಾ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ಏ ಮೂದೇವಿ, ಹಾ, ನಾನೇನ್ ಅಂದ್ಕೊಂಡಿದ್ಯಾ? ಈ ಜಯಮ್ಮನ ಮೇಲೆ ನೀನು ನೀನು ಅಧಿಕಾರ ಚಲಾಯಿಸ್ತೀನಿ? ಹಾ, ನನಗೆ ಹೊಟ್ಟೆ ಉರ್ದು ಹೋಗ್ತೈತಿ. ಏನ್ ಮಾಡ್ತೀಯ? ನಾನಾಗಿ ನಾನು ತಗಲಾಕೊಂಡಿದ್ದೀನಿ ಅಂತನ ಸುಮ್ಮನೆ ಇದ್ದೀನಿ ನಗ್ನಗ್ತಾನ. ಹಾ. ಓ ಕಲ್ಲಜ್ಜಿ, ಬಾರಜ್ಜಿ ಬಾ. ಏನೇ ಅಮ್ಮಯ್ಯ ಶ್ರೀದೇವಿ, ಹಾ, ನಿಮ್ಮತ್ತೆ ಏನ್ ಹಂಗೆ ಸುಂಟು ಗಾಳಿ ಹೋದಂಗ್ ಹೋಗ್ತಾ ಇದ್ಲು ಅತ್ಲಾಗೆ? ಹಾ, ಎಲ್ಗೋದ್ಲು? ಯಾಕೆ, ಏನಾಗೈತಿ? ಮಕ ಎಲ್ಲ ಉರ ಉರ ಅಂತಿದ್ಲು. ಏನಿಲ್ಲ ಅಜ್ಜಿ, ಹಿಂಗೆ ಕಾಪಿ ಕಾಸಕ್ಕೆ ಹಾಲ್ ತರಕ್ ಹೋಗೈತ್ ನಮ್ಮತ್ತೆ. ಹಾ, ಬಾ ಕುಕ್ಕ ಬಾ ಅಜ್ಜಿ ಬಾ. ಎಲ್ಲಿ ಚಂದ್ರ ಮೇಲ್ಗೋದ್ಲು? ಆವಜ್ಜಿ ಎಲ್ಲ ಹೋಗೈತಿ. ಹಾ, ಎಲ್ಗೋಗೈತ ಗೊತ್ತಿಲ್ಲ. ಹಾ, ಊಟ ಮಾಡ್ದೇನಜ್ಜಿ? ಏನ್ ಸಾರ್ ಮಾಡಿದ್ದೆ? ಹ್ಞೂ ಕಣೆ ಅಮ್ಮಯ್ಯ, ಈಗಿನ ನನ್ನ ಸೊಸೆ ಅಡುಗೆ ಮಾಡಿದ್ಲು. ಇದು ಮಸ್ಕಾಯಿ ಸಾರು ಮಾಡಿ ಮುದ್ದೆ ಮಾಡಿದ್ಲು, ಉಂಡು ಬಂದಮ್ಮ. ಹಾ, ನೀವು ಏನ್ ಸಾರು ಮಾಡಿದ್ರಿ? ನಮ್ಮತ್ತೆ ಇದು ಅರ್ಧಾಂಬ್ರ ಮಾಡಿತ್ತು, ಆಲೆ ಉಂಡ್ವಿ. ನಮ್ಮ ಮನೆಯವರು, ನಮ್ಮ ಮಾವ, ಆಮೇಲೆ ಅಜ್ಜಿನ ಊಟ ಮಾಡಿ ಎಲ್ಲ ಹೋಗವ್ರೆ. ಹಾ, ನಿಮ್ಮ ಅತ್ತೆ ಈಗಲೂ ನಿನಗೆ ಕಾಟ ಕೊಡ್ತಾಳ, ಅದ್ ಮಾಡು ಇದ್ ಮಾಡು ಅಂತಾನ? ಅಥವಾ ಏನಾದ್ರೂ ಸುಮ್ಮನಾಗ್ಯವಳ ಇವಾಗ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಯವಳ ಕಾಟ ಕೊಡೋದ? ಅಯ್ಯೋ ಅಜ್ಜಿ, ಅದನ್ನ ಯಾಕೆ ಕೇಳ್ತೀರಾ? ನನ್ನ ಅತ್ತೆ ಇವಾಗ ನನ್ನ ಹೆಂಗ್ ನೋಡ್ಕೊಂತಾರೆ ಅಂತನ ಈಗ ಹಾಲ್ ತರಕ್ ಹೋಗ್ಯಾರಲ್ಲ, ಬಂದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನೀವೇ ನಿಮ್ ಕಣ್ಣಾರೆ ನೋಡಿರಂತೆ. ಸ್ವಲ್ಪ ಹೊತ್ತಿರ್ರಿ, ಈಗ ಬರ್ತಾರೆ ಹಾಲ್ ತಗೊಂಡು. ಹಾ, ಹೌದಾ? ಪರವಾಗಿಲ್ಲಮ್ಮ, ಜಯಮ್ಮ ಇಷ್ಟು ಬೇಗ ಬದಲಾಗ್ತಾಳೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಹಾ ಅತ್ತೆ, ಹಾಲ್ ತಂದ? ಸರಿ ಹೋಗಿ ನನಗೂ ಈ ಅಜ್ಜಿಗೂ ಇಬ್ರಿಗೂ ಒಂದ್ ಲೋಟ ಕಾಪಿ ಕಾಸ್ಕೊ ಬರ್ರಿ. ಹಾ ಆ, ಹ್ಞೂ ಹ್ಞೂ, ಕಾಸ್ಕೊ ಬರ್ತೀನಿ, ಕುಕ್ಕೊಂಡು ಮಾತಾಡ್ತಾ ಇರ್ರಿ. ಹಾ ಜಯಮ್ಮ, ನೀನ ಇದು? ಅಲ್ಲ, ನೀನು ಸೊಸೆಗೆ ಕಾಪಿ ಕಾಸು ಕೊಡ್ತಾ ಇದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಯಾವಾಗಾದ್ರೂ ನಿಮ್ಮ ಮನೆಗೆ ಬಂದ್ರೆ ಸೊಸೆ ಮೇಲೆ ಎಗರಾಡಿದ್ದು ಎಗರಾಡಿದ್ದೆ ಮಾಡ್ತಿದ್ದೆ. ಈಗ ನೋಡಿರಿ ಸೊಸೆ ಹೇಳ್ದಂಗೆ ಕೇಳ್ತಾ ಇದ್ಯಲ್ಲೇ. ಏನಮ್ಮ, ಏನಾದ್ರೂ ನಿನಗೆ ಒಳ್ಳೆ ಬುದ್ಧಿ ಬಂದೈತಾ ಹೆಂಗೆ? ಹಾ, ಅಥವಾ ಏನಿದು? ನನಗೊಂದು ಅರ್ಥ ಆಗ್ತಿಲ್ಲಮ್ಮ. ಆ, ನಿನಗೆ ಅರ್ಥ ಆಗೋದು ಬೇಡ, ಸುಮ್ಮನೆ ಕುಕ್ಕರ್ ಬಡಿ, ಕಾಪಿ ಕಾಸು ಕೊಡ್ತೀನಿ, ಕುಡ್ದು ಹೋಗಿವಂತೆ. ಕಾಪಿ ಕುಡಿಯಕಂತಾನೆ ಬಂದು ಕುಕ್ಕೊಂಡಿರೋ ತರ ಐತೆ ನೀನು. ಹಾ, ಅಯ್ಯೋ, ಏನೋ ಕೇಳಿರೆ ನೀನ್ ಯಾಕೆ ಹಿಂಗಾಡ್ತಾ ಇದ್ಯಾ? ಅಲ್ಲ, ಏನಾಯ್ತು ನಿನ್ಗೆ ಅಂತನ? ಸೊಸೆ ಮೇಲೆ ಎಗ್ರೆಗ್ರಿ ಬೀಳ್ತಿದ್ದೆ, ಒಂದ್ ಲೋಟನು ಎತ್ತಿ ಆ ಕಡೆಯಿಂದ ಈ ಕಡೆ ಕಿಕ್ತಿರ್ಲಿಲ್ಲ, ಎಲ್ಲ ಸೊಸೆಗೆ ಹೇಳ್ತಿದ್ದೆ. ಈಗ ನೋಡಿರೆ ಸೊಸೆ ಆರಾಮಾಗಿ ಮಂಚದ ಮೇಲೆ ಕೂಕೊಂಡವಳೆ, ನೀನ್ ನೋಡಿದ್ರೆ ಹಾಲ್ ತಗೊಂಬಂದು ಕಾಪಿ ಕಾಸು ಕೊಡ್ತಾ ಇದ್ಯಾ ಸೊಸೆಗೆ. ಹಾ, ಅವಳು ಹೇಳ್ದಂಗೆ ಕೇಳ್ತಾ ಇದ್ಯಾ. ಏನ್ ಸಮಾಚಾರ, ಏನಾಯ್ತು? ಹಾ, ಯಾವ್ದಾದ್ರು ದೆವ್ವಗ್ಗೆ ಅಲ್ಲ ದೇವ್ರಿಗೆ ಇವ್ರು ಏನಾದ್ರೂ ಬಂದು ಏನಾದ್ರೂ ನಿನ್ಗೆ ಒಳ್ಳೆ ಬುದ್ಧಿ ಕೊಟ್ನೋ ಹೆಂಗೆ? ಆ, ಯಾಕೆ ನಿನ್ಗೊಂದಿಟ್ ಬೇಕಾ ಬುದ್ಧಿ?
ಬೇಡ ಕಣೆ ಜಯಮ್ಮ, ಹಾ ನಿನಗೆ ಒಳ್ಳೆ ಬುದ್ಧಿ ಬಂತಲ್ಲ ಅಷ್ಟೇ ಸಾಕು ಬಿಡು. ಹಾ ನನಗೇನ್ ಬೇಡ, ನನಗೆ ಒಳ್ಳೆ ಬುದ್ಧಿನೇ ಐತೆ. ಹೋಗು ಕಾಪಿ ಅಂತೆ ಕಾಸ್ಕ ಬರಗು, ನಾನು ಒಂದಿಟ್ಟು ಕುಡ್ದು ಹೋಗ್ತೀನಿ. ಹಾ ನಿನ್ ಕೈಯಾರೆ ಕಾಪಿ ಕುಡ್ದು ಅಲ್ಲಯೋ ಸಂದಿನ ನಿನ್ ಸೊಸೆ ಬಂದಾಗಿನ ಒಂದ್ ದಿವಸನೂ ನೀನು ನನಗೆ ಬಂದಾಗ ಯಾವತ್ತೂ ಕಾಪಿ ಕಾಸು ಕೊಟ್ಟಿಲ್ಲ, ಸೊಸೆನೇ ಮಾಡ್ಕೊಡೋಳು. ಹೋಗು, ಇವತ್ತಾದ್ರೂ ನಿನ್ ಕೈಯಾರೇನೆ ಕಾಪಿ ಕುಡಿಯೋ ಭಾಗ್ಯನಾದ್ರೂ ಸಿಕ್ತಲ್ಲ ನನಗೆ ನಿಮ್ಮ ಮನೆಗೆ ಬಂದಿದ್ಕೆ. ಹಾ ಹೌದಜ್ಜಿ, ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಕಾಪಿ ಕಾಸ್ತಾರೆ, ಹೋಗತ್ತೆ ಜಲ್ದಿ ಕಾಸ್ಕ ಬರಗು. ಥೂ, ಇವಳಿಗೆ ನಾನ್ ಸೇವೆ ಮಾಡೋದಲ್ದೇನೆ ಕಂಡರ್ಕೆಲ್ಲ ಕಾಪಿ ಕಾಸು ಕೊಡ್ಬೇಕು. ಈ ಮುದ್ಕಿ ಯಾವಾಗ್ಲೂ ಬಂದು ಇಲ್ಲೇ ಸಾಯ್ತಾ ಇರುತ್ತೆ. ಹಾ ಇದಕ್ ಬೇರೆ ಕಾಪಿ ಕಾಸು ಕೊಡ್ಬೇಕಂತ ನಾನು. ಏನು ಶ್ರೀದೇವಿ, ನಿಮ್ಮ ಅತ್ತೆ ಈಟೊಂದು ಬದ್ಲಾಗ್ಬಿಟ್ಟವಳೆ? ಹಾ ನಿಜವಾಗ್ಲೂ ಬದ್ಲಾಗ್ಯವಳು ಹೆಂಗೆ? ಅಜ್ಜಿ, ಅವ್ರು ಬದ್ಲಾಗಿಲ್ಲ, ಬದ್ಲಾಗೋ ತರ ಅವರೇ ಮಾಡ್ಕೊಂಡಿದ್ದಾರೆ. ಒಂದ್ ಎಡವಟ್ ಮಾಡ್ಬಿಟ್ಟು ಈಗ ಅವ್ರಿಗೆ ಈಗ ನಾನ್ ಹೇಳಿದ್ನ ಕೇಳೋಂತ ಪರಿಸ್ಥಿತಿ ಅವರೇ ತಂದ್ಕೊಂಡಿರೋದು. ಹೌದಾ? ಅವಳಾಗಿ ಅವಳಿಂತ ಪರಿಸ್ಥಿತಿ ತಂದ್ಕೊಟ್ಲಾ ಅಂದ್ರೆ ಬದ್ಲಾಗಿಲ್ಲ ಅನ್ನು, ಏನೋ ಆಗೈತೆ. ಹ್ಞೂ ಅಜ್ಜಿ, ಅದೇನಾಯ್ತು ಅಂತ ನನ್ನ ಮತ್ತೆನೇ ಈಗ ಕಾಪಿ ಕಾಸ್ಕೊಂಡು ತಗೊಂಬಂದ್ ಕೊಡ್ತಾರೆ, ಅವ್ರನ್ನೇ ಕೇಳ್ರಿ, ಹೇಳ್ತಾರೆ ಏನಾಯ್ತು ಅಂತನ. ಯಾಕೆ ಈ ತರ ನನಗೆ ನಾನು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅಂತನ ಅವ್ರ ಬಾಯಿಂದನೇ ಕೇಳ್ರಿ, ಅವಾಗ ನಿಮ್ಗೆ ಇನ್ನೂ ಸಂತೋಷ ಆಗ್ಬೋದು. ತಾಳೆ ತಗ ಕುಡೀರಿ. ಏನತ್ತೆ ಗೌರವ ಯಾಕೋ ಕಮ್ಮಿ ಆಗ್ತಾ ಇದೆ, ತಾಳೆ ಅಂತ ಇದ್ದೀರಾ? ಅಯ್ಯೋ ಗೌರವ ಕೊಟ್ಟೆ ಕೊಡ್ತೀನಿ ಕಣೆ, ತಾಳಮ್ಮ ಶ್ರೀದೇವಿ, ತಗೋ ಕುಡಿ, ಆ ಅಜ್ಜಿಗೂನು ಕೊಡು. ಹಾ ಕುಡ್ದು ನೆಗದ್ ಬೀಳ್ಲಿ. ಹಾ ಏನಂದೆ, ನೆಗದ್ ಬೀಳ್ಲಿನ? ಅಯ್ಯೋ ಅಜಯ್, ನಾನು ನೆಗದ್ ಬೀಳು ಅಂತ ಹೇಳಿಲ್ಲ, ನಗ್ನಗ್ತಾ ಕಾಪಿ ಕುಡ್ದು ಆರಾಮಾಗಿ ನಿಧಾನಕ್ಕೆ ಹೋಗು ಅಂತ ಹೇಳ್ದೆ. ಹಾ ತಗ. ಹೋ ಹಂಗೆ ಹೇಳ್ದ, ಸರಿ ಸರಿ, ನನಗೆ ಏನೋ ನೆಗದ್ ಬೀಳು ಕುಡ್ದು ಅಂತ ಅಂದಂಗಾಯ್ತು, ಅದಕ್ಕೆ ಕೇಳ್ದೆ. ಅದ್ ಸರಿ ಕಣೆ ಜಯಮ್ಮ, ಅಲ್ಲ ಏನಿದು ಬದಲಾವಣೆ, ಏನಿವತ್ತೆಲ್ಲ ಉಲ್ಟಾ ಪಲ್ಟಾ ಆಗ್ತೈತಲ್ಲ, ಏನಾಗಿದೆ ನಿನ್ಗೆ? ಸೊಸೆ ಹೇಳ್ದಂಗೆ ಕೇಳ್ತಾ ಇದ್ಯಾ, ಸೊಸೆಗೆಲ್ಲ ಮುಂದಕ್ಕೆ ತಂದು ಕೊಡ್ತಾ ಇದ್ಯಾ? ಹಾ ಏನೋ ಆಗಿದೆ ಅಂತ ಹೇಳಿದ್ಲು ನಿನ್ ಸೊಸೆ, ಏನಾಯ್ತು ಇಂಥದ್ದು? ನೀನು ಹಿಂಗೆ ಸೊಸೆ ಹೇಳ್ದಂಗೆ ಕೇಳೋಂಥದ್ದು? ಅದನ್ನೆಲ್ಲ ತಿಳ್ಕೊಂಡು ನಿನಗೇನಾಗ್ಬೇಕಾಗೈತೆ? ಹಾ ಕಾಪಿ ಕುಡಿಯಕಂತ ಬಂದಿದ್ಯಾ, ಕುಡ್ದು ಹೋಗು ಸಾಕು. ಏನಾಯ್ತು ಎತ್ತಾಯ್ತು ಅಂತನ ಕೇಳ್ಕೊಂಡ್ ಕುಕ್ಕಬೇಡ. ಹಾ ನನಗೆ ಕೆಲಸ ಐತೆ, ಹೋಗಿ ಪಾತ್ರೆ ತೊಳಿಬೇಕು. ಅಂತೂ ಇಂತೂ ನಿಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಲಿಸ್ತಾ ಇದೀಯ ಕಣೆ ಶ್ರೀದೇವಿ. ಹಾ ಹಂಗೇನಿಲ್ಲ ಕಣಜ್ಜಿ, ನನಗೂನು ಈ ತರ ಎಲ್ಲ ನಡೆಸ್ಕೋಬೇಕು ಅಂತ ಏನು ಇಷ್ಟ ಇಲ್ಲ. ಆದ್ರೂ ನಮ್ಮ ಅಜ್ಜಿ ನಿನಗೆ ಸಿಕ್ಕಿರೋ ಅವಕಾಶನ ಬಿಡಬೇಡ, ಸರಿಯಾಗಿ ನಿಮ್ಮ ಅತ್ತೆ ಪಾಠ ಕಲ್ಸು ಅಂತ ಹೇಳೈತೆ ಅಜ್ಜಿ. ಅದಕ್ಕೋಸ್ಕರನ ಹಿಂಗೆಲ್ಲ ನನಗೆ ಸಿಕ್ಕಿರೋ ಅವಕಾಶನ ಚೆನ್ನಾಗಿ ಬಳಸ್ಕೊಂತ ಇದೀನಿ ಅಷ್ಟೇ. ಅಯ್ಯೋ ಮತ್ತೆ ಸಿಕ್ಕಿರೋ ಅವಕಾಶನ ಬಳಸ್ಕೋಬೇಕು ಮತ್ತೀಗ. ಹಾ ಬಳಸ್ಕೊಂಬ್ಲಿಲ್ಲ ಅಂದ್ರೆ ದಡ್ರು ಅಂತಾರೆ ಅಂತಾರನ. ಹಾ ನಿಮ್ಮಜ್ಜಿ ಸರಿಯಾಗಿ ಹೇಳವಳೆ, ನಿಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಲ್ಸು ಹೇಳ್ತೀನಿ. <laughs> ಸರಿ ಅಜ್ಜಿ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.